ಭಾರತದ ಕೊನೆಯ ರಸ್ತೆ ಎಂದು ಕರೆಯಲ್ಪಡುವ ಧನುಷ್ಕೋಡಿಯು ತಮಿಳುನಾಡಿನ ರಾಮೇಶ್ವರಂ ದ್ವೀಪದ ತುದಿಯಲ್ಲಿರುವ ಸಣ್ಣ ಪಟ್ಟಣವಾಗಿದೆ. ಇದು ಹಿಂದೂ ಮಹಾಸಾಗರದ ಮನ್ನಾರ್ ಕೊಲ್ಲಿಯ ಯಲ್ಲಿ ವಿಲೀನಗೊಳ್ಳುತ್ತದೆ. ಇದನ್ನು ತಮಿಳು ಭಾಷೆಯಲ್ಲಿ ಅರಿಚಲ್ ಮುನೈ ಎಂದು ಕರೆಯಲಾಗುತ್ತದೆ. ಎನ್ ಎಚ್ ನಾಲ್ಕುನೂರ ತೊಂಬತ್ತೆಂಟು ಎಂದು ಕರೆಯಲ್ಪಡುವ ರಸ್ತೆಯು ರಾಮೇಶ್ವರಂನಿಂದ ಧನುಷ್ಕೋಡಿಯವರೆಗೆ ಸುಮಾರು ಇಪ್ಪತ್ತು ಕಿಲೋಮೀಟರ್ಗಳಷ್ಟು ದೂರ ವ್ಯಾಪಿಸಿದೆ. ಈ ರಸ್ತೆಯು ಸಮುದ್ರದ ಅಂಚಿನಲ್ಲಿ ಥಟ್ಟನೆ ಕೊನೆಗೊಳ್ಳುತ್ತದೆ. ಧನುಷ್ಕೋಡಿ ಎಂಬ ಪದದ ಅರ್ಥ ಬಿಲ್ಲಿನ ತುದಿ. ರಾಮಾಯಣ ಮಹಾಕಾವ್ಯದಲ್ಲಿ ರಾಕ್ಷಸ ರಾಜ ರಾವಣನು ಸೀತಾಮಾತೆಯನ್ನು ಅಪಹರಿಸಿದ ಸಲುವಾಗಿ ರಾಮನು ಲಂಕೆಯನ್ನು ತಲುಪಲು ಸಾಗರದಾದ್ಯಂತ ರಾಮ ಸೇತುವೆಯನ್ನು ನಿರ್ಮಿಸಿ ರಾಮನು ಲಂಕೆಯನ್ನು ತಲುಪಿದನು ಹಾಗೂ ಸೀತಾ ಮಾತೆಯ ಪ್ರಾಣವನ್ನು ರಕ್ಷಿಸುವ ಸಲುವಾಗಿ ಮುಂದಾದನು. ಹೀಗಾಗಿ ಈ ಸ್ಥಳವು ಭಾರತೀಯ ಪುರಾಣ ಮತ್ತು ಇತಿಹಾಸದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತದ ಕೊನೆಯ ರಸ್ತೆ ಎಂದೇ ಕರೆಯಲ್ಪಡುವ ಧನುಷ್ಕೋಡಿಯು ರಾಮೇಶ್ವರಂ ಬಸ್ ನಿಲ್ದಾಣದಿಂದ ಹದಿಮೂರು ಕಿಲೋಮೀಟರ್ ಮತ್ತು ಮದುರೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಒಂದುನೂರ ತೊಂಬತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಹದಿನೈದು ಕಿಲೋಮೀಟರ್ ಉದ್ದದವರೆಗೆ ವಿಸ್ತರಿಸಿರುವ ಧನುಷ್ಕೋಡಿ ಕಡಲತೀರವು ಹೆಚ್ಚಾಗಿ ಉಬ್ಬರವಿಳಿತಗಳಿಂದ ಸಾಕ್ಷಿಯಾಗಿದೆ. ಈ ಸ್ಥಳವು ಕುಟುಂಬ, ಸ್ನೇಹಿತರು ಮತ್ತು ಏಕಾಂಗಿ ಪ್ರಯಾಣಿಕರಿಗೆ ಸೂಕ್ತವಾದ ವಿಹಾರ ತಾಣವಾಗಿದೆ. ಹಾಗೆಯೇ ಧನುಷ್ಕೋಡಿ ಹಿಂದೂಗಳಿಗೆ ಪ್ರಮುಖ ಯಾತ್ರಾ ಸ್ಥಳವಾಗಿದ್ದು, ಇಲ್ಲಿ ಜನರು ಪ್ರಾರ್ಥನೆ ಸಲ್ಲಿಸಲು ಮತ್ತು ಸಮುದ್ರದಲ್ಲಿ ಪವಿತ್ರ ಸ್ನಾನ ಮಾಡಲು ಭೇಟಿ ನೀಡುತ್ತಾರೆ.